ಈ ಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ಇವತ್ತು ಈ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಇನ್ನೂ ಅನೇಕ ವೇದಿಕೆಯ ಮೇಲೆ ಆಸೀನರಾದಂಥ ಮುಖಂಡರುಗಳು, ದಾನಿಗಳು, ಮಹಾದಾನಿಗಳು, ಈ ಸಭೆಯ ಮುಂಭಾಗದಲ್ಲಿ ಆಸೀನರಾದಂಥ ಎಲ್ಲ ಈ ತಾಲೂಕಿನ ಸಮುದಾಯದ ಬಂಧು ಭಗಿನಿಯರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ತಾವೆಲ್ಲರೂ ನೆರವೇರಿಸಿ ಕೊಟ್ಟಿದ್ದೀರಾ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಿಮ್ಗೆಲ್ರಿಗೂ ಕೂಡ ಅಭಿನಂದನೆಗಳು ಹೇಳಲಿಕ್ಕೆ ಕೂಡ ಬಯಸ್ತೇನೆ. ಹಾಗೆ ನಮ್ಮ ಈಗಿನ ಹಾಲಿ ಸಂಘದ ಅಧ್ಯಕ್ಷರಾದಂಥ ರಘುವೀರ್ರವರು, ಹಾಗೆ ಅವರ ಜೊತೆಯಲ್ಲಿ ಅಧ್ಯಕ್ಷರ ಜೊತೆಯಲ್ಲಿ ನಿರ್ದೇಶಕರಾಗಿ ಸುಮಾರು ಹದಿನೈದು ಜನ ನಿರ್ದೇಶಕರು ಇವತ್ತು ಈ ಕಾರ್ಯಕ್ರಮದಲ್ಲಿ ಅವರು ಕೂಡ ಭೂಮಿ ಪೂಜಾ ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಶಾಸಕರಾದಂಥ ಮಂಜುನಾಥ್ರವರು, ವಹಿಸಿದಂತಹ ಶ್ರೀನಿವಾಸಯ್ಯನವರು ಮತ್ತು ನಮ್ಮ ಕಾಲದಲ್ಲಿ ಅಧ್ಯಕ್ಷರಾದಂಥವರು ಮತ್ತೊಬ್ಬರು ಚೌಡಪ್ಪನ್ ಬಂದವರ ವೇದಿಕೆಯ ಮೇಲೆ ಆಸೀನರಾದಂತಹ ನಮ್ಮ ಸಮುದಾಯದ ಮುಖಂಡರುಗಳು ಈ ಒಂದು ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಎಲ್ಲ ರೀತಿಯ ಸಹಾಯ, ಸಹಕಾರ, ಪ್ರೋತ್ಸಾಹ ಕೊಟ್ಟಂತ ಎಲ್ಲ ನಮ್ಮ ಸಮುದಾಯದ ಬಂಧು ಮತ್ತು ಭಗಿನಿಯರೇ, ಇವತ್ತು ಬಹು ವರ್ಷಗಳ ಕನಸು ನೆನಸು ಕಾಣುವಂತ ದಿನಗಳನ್ನು ನಾವೆಲ್ಲರೂ ಇವತ್ತು ಕಂಡಿದ್ದೇವೆ. ಅದಕ್ಕೆ ನಾನು ಈ ಒಂದು ಸಂದರ್ಭದಲ್ಲಿ ಹಿಂದಿನ ಮಾಜಿ ಅಧ್ಯಕ್ಷರುಗಳು, ಈಗಿನ ಹಾಲಿ ಅಧ್ಯಕ್ಷರುಗಳು ಮತ್ತು ನಿರ್ದೇಶಕರುಗಳಿಗೆ ಈ ಒಂದು ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಈಗಾಗಲೇ ಮೂರು ತಿಂಗಳಿಂದ ಮಾಡಲೇಬೇಕು ಅಂತೇಳಿ ಪ್ರಾರಂಭ ಮಾಡಿ ಇವತ್ತು ಈ ಕಾರ್ಯಕ್ರಮವನ್ನು ತಾವೆಲ್ಲರ ಸಾಮೂಹಿಕ ನಾಯಕತ್ವದ ಅಡಿಯಲ್ಲಿ ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಾ. ನಿಮ್ಗೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಲಿಕ್ಕೆ ಕೂಡ ಬಯಸ್ತೇನೆ. ಈಗ ಅಧ್ಯಕ್ಷರು ಪ್ರಾಸ್ತಾವಿಕ ನುಡಿಗಳಲ್ಲಿ ಬಹಳ ಸಂಕ್ಷಿಪ್ತವಾಗಿ ಸಂಘ ಪ್ರಾರಂಭ ಆಗಿದ್ದು, ಸಂಘ ಪ್ರಾರಂಭದಿಂದ ಯಾರ್ಯಾರ ಕಾಲದಲ್ಲಿ ಏನೇನಾಗಿದೆ, ಏನು ಅಭಿವೃದ್ಧಿ ಆಗಿದೆ, ಸಂಘದಿಂದ ಸಮಾಜಕ್ಕೆ ಏನಾಗಿದೆ, ಸಮಾಜದವ್ರಿಗೆ ಸಂಘದಿಂದ ಏನಾಗಿದೆ, ಇವೆರಡಕ್ಕೂ ರಾಜಕಾರಣಿಗಳಿಂದ ಏನಾಗಿದೆ, ಎಲ್ಲವನ್ನು ಪ್ರಾಸ್ತಾವಿಕ ನುಡಿಗಳಲ್ಲಿ ಬಹಳ ಸಂಕ್ಷಿಪ್ತವಾಗಿ ಎಲ್ಲ ಆಚಾರ ವಿಚಾರಗಳನ್ನು ತಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚು ಇಟ್ಟಿದ್ದಾರೆ. ಹೌದಾ ಇಲ್ವಾ? ಈ ಕನಕ ಭವನ ಶೀನಪ್ಪನವರ ಅಧ್ಯಕ್ಷರಾಗಿದ್ದಾಗ ಪ್ರಾರಂಭ ಆಗಿದ್ದು, ಕಟ್ಟಿದ್ರು. ಯಾರ್ಯಾರೋ ದಾನಿಗಳಿಂದ ಅವರ ಶಕ್ತಾನುಸಾರ ಅವರ ಆರ್ಥಿಕ ನೆರವನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ಅಂದಿನ ದಿನಗಳಲ್ಲಿ ಅದು ಕಟ್ಟಲಿಕ್ಕೆ ಆಗಲಿಲ್ಲ. ಆ ರೂಪ್ ಲೆವೆಲ್ ಕಟ್ಟಿ ಗೋಡೆಗಳು ಬಹಳ ವರ್ಷಗಳು ನಿಂತು ಹೋಗ್ಬಿಡ್ತದು. ನಾನು ಶ್ರೀನಿವಾಸ ಎರಡು ಮೂರು ಸಾರಿ ಮನೆ ಕರೆದೆ, ಯಾಕಪ್ಪ ಈಗ ಒಂದು ವರ್ಷ ಆಯಿತು ಕಲ್ಯಾಣ ಮಂಟಪ ಭವನ ನಿಂತೋಗಿದೆ, ಅದಾದಷ್ಟು ಬೇಗನೆ ಮುಗಿಸ್ಬೇಕಲ್ರಿ ಶ್ರೀನಿವಾಸ್ ಅಂತ. ಇಲ್ಲಣ್ಣ, ಎಲ್ಲ ಕಡೆ ನಾವು ಹಣ ಕೊಟ್ಟಿದ್ದಾರೆ ಕೆಲವರು, ಬೇರೆ ಇನ್ನೂ ಕೆಲವರು ಕೊಡುವಂತ ಬಾಕಿ ಇದೆ. ಎರಡು ಮೂರು ಸಾರಿ ಕೇಳಿದ್ರು ಕೂಡ ವಸೂಲಿ ಆಗ್ತಾ ಇಲ್ಲ, ಅದಕ್ಕೆ ನಿಲ್ಲಿಸಿದ್ದೀವಿ ಅಂದರು. ಇಲ್ರಿ, ಈಗ ಅದು ಒಂದು ವರ್ಷದಲ್ಲಿ ಅದು ಮುಕ್ತಾಯ ಮಾಡಬೇಕು, ಅದೇನಾದರೂ ಆಗಲಿ ನೀವು ಪ್ರಾರಂಭ ಮಾಡ್ರಿ, ಅದಕ್ಕೇನು ದುಡ್ಡು ವಂಚಬೇಕು ಅಂತೇಳಿ ನಾನು ವಂಚಿಸ್ತೀನಿ, ನೀವು ಸ್ಟಾರ್ಟ್ ಪ್ರಾರಂಭ ಮಾಡಿ ಅಂದೆ. ಆಗ ನಾನು ಶಾಸಕನಾಗಿದ್ದೆ. ಆಗ ನಾನು ಪ್ರಾರಂಭ ಮಾಡಿ ಸ್ಟಾರ್ಟ್ ಮಾಡಿಸ್ದೆ ಹೇಳಿ. ಫಸ್ಟ್ ಅದಕ್ಕೆ ರೂಪ ಹಾಕ್ಬಿಟ್ಟು ಆಮೇಲೆ ಸರ್ಕಾರ ಕೇಳಬೇಕು ಅಂತೇಳಿ ಆ ರೂಪ ಹಾಕ್ಲಿಕ್ಕೆ ಬೇಕಾದಂಥ ಎಲ್ಲ ಮೆಟೀರಿಯಲ್ಲು ಒಂದು ವಾರದಲ್ಲಿ ತಂದು ಅಲ್ಲಿ ಇಳಿಸ್ತೀವಿ ನಾವು. ಸ್ಟೀಲು, ಹಾಗೆ ಸಿಮೆಂಟು, ಆ ರೂಪ್ ಸೀಟು ಎಲ್ಲವೂ ತಂದು ಸಿದ್ದರಾಮಯ್ಯನವ್ರ ಹತ್ರ ಹೋದೆ.
ನೋಡಿ ಸರ್, ಈಗ ಒಂದು ಕನಕ ಭವನ ಈಗಾಗಲೇ ಅರವತ್ತು ಪರ್ಸೆಂಟ್ ಮುಕ್ತಾಯ ಆಗಿದೆ. ಈಗ ಸರ್ಕಾರದಿಂದ ಹಣ ನೀವು ಒಂದು ಕೋಟಿ ಕೊಡಬೇಕು ಸರ್, ಕೊಟ್ಟರೆ ಅದು ಮುಕ್ತಾಯ ಮಾಡ್ತೀವಿ ಅಂತ. ಸರಿ, ನೀನೇ ಇದೆಯಲ್ಲ ಪಾಕ ಮುಕ್ತಾಯ ಮಾಡಿಬಿಡು ನೀನು ಅಂದ್ರು. ಸರ್, ನಾನು ಅರವತ್ತು ಲಕ್ಷ ಈಗಾಗಲೇ ಕೊಟ್ಟಿದ್ದೇನೆ. ಈಗ ಸರ್ಕಾರದಲ್ಲಿ ಆ ತಾಲೂಕಿಂದ ಸಮುದಾಯ ಮತ್ತು ಎಲ್ಲ ಸಮುದಾಯಗಳ ವತಿಯಿಂದ ನಾನು ಶಾಸಕನಾಗಿ ಆಯ್ಕೆ ಮಾಡಿದ್ದಾರೆ. ಎರಡನೇ ಸಾರಿ ಎರಡನೇ ಸಾರಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಸರ್ಕಾರ ನೀವು ಕೊಡಿ ಸರ್, ಸರ್ಕಾರ ಕೊಡೋದು ಹೇಳಿ, ನೀವು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದೀರಾ, ನಾನು ನಿಮ್ಮ ಸಂಪುಟದಲ್ಲಿ ಅಧ್ಯಕ್ಷನಾಗಿದ್ದೇನೆ, ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದೇನೆ, ಸರ್ಕಾರ ಕೊಡೋದೇನು ಅಂತ ಹೇಳಿ ಸರ್ ಅಂದೆ. ಈ ಲೆಟರ್ ಕೊಟ್ಟೆ, ಒಂದು ಕೋಟಿ ಕೊಡಿ ಅಂತ ಮಾಡ್ಕೊಂಡು ಹೋಗಿದ್ದೆ. ಏ ಇಲ್ಲಪ್ಪ, ಒಂದು ಕೋಟಿ ಎಲ್ಲ ಇಲ್ಲ, ಒಂದು ಇಪ್ಪತ್ತೈದು ಲಕ್ಷ ಅಂದ್ರು. ಏ ಇಲ್ಲ ಸರ್, ಹಾಗಾದ್ರೆ ಕೊಡ್ಲೇಬೇಡಿ ಬಿಡಿ ಅಂದೆ ನಾನು. ಇಪ್ಪತ್ತೈದು ಲಕ್ಷ ಅಂದ್ರೆ ಕೊಡಬೇಡಿ ಅಂದೆ. ಆಯ್ತು ಬಿಡು, ಐವತ್ತು ಲಕ್ಷ ಅಂತ ಬರೆದು ಬಿಟ್ರು. ಇಲ್ಲ ಸರ್, ಒಂದು ಇಲ್ಲಪ್ಪ, ದುಡ್ಡು ಈಗಿಲ್ಲ, ನಾವು ಈಗ ತಾನೇ ಸರ್ಕಾರ ಬಂದಿದ್ದೀವಿ, ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ನಾನು ಐವತ್ತು ಲಕ್ಷ ತಗೊಂಡು ಹೋಗು ಅಂತ ಬರೆದ್ರು. ಆ ಲೆಟ್ರು ಫಾರ್ವರ್ಡ್ ಮಾಡಿ ಸರ್ಕಾರದಿಂದ ಬಹಳಷ್ಟು ಓಡಾಡಿದ್ರು. ಅಂದಿನ ಇಸಿನಪ್ಪನ ಜೊತೆಯಲ್ಲಿ ಇದ್ರು ಒಂದು ಮೂರು ನಾಲ್ಕು ಜನ, ಆ ಬಸವೈನು ಅಲ್ಲೇ ಇಟ್ಕೊಂಡ್ಬಿಟ್ಟವ್ರೆ ಅಂತ ಬಹಳ ಓಡಾಡ್ದ. ಯಾಕೆಂದ್ರೆ ಆತ ಇಲ್ಲದ ಹೋದ್ರು ಆತನ ಮಾಡಿರೋ ಕೆಲಸ ನಾವ್ ಹೇಳಬೇಕು. ಸರಿ ಆಯ್ತು, ಐವತ್ತು ಲಕ್ಷ ಬಿಡುಗಡೆ ಮಾಡಿಸ್ತೀವಿ. ಕೆಲಸ ಸ್ಟಾರ್ಟ್ ಆಯ್ತು, ಪ್ಲಾಸ್ಟಿಂಗ್ ಅದು ಇದು ಜೋರಾಯ್ತು. ಆಮೇಲೆ ಈ ಚನ್ನಸಂದ್ರದಲ್ಲಿ ನಾಗರಾಜ್ ಕೇಳಿದೆ. ಆಮೇಲೆ ಮತ್ತೆ ನಾನು ಹೋದೆ ಸಿದ್ದರಾಮಯ್ಯ ತಕ. ಅಷ್ಟೊತ್ತಿಗೆ ನಾವು ನೈಂಟಿ ಪರ್ಸೆಂಟ್ ಕೆಲಸ ಮುಗಿಸಿದ್ವಿ. ಹೌದಾ ರಘು? ನೈಂಟಿ ಪರ್ಸೆಂಟ್ ಕೆಲಸ ಮುಗಿಸ್ಬಿಟ್ಟಿದ್ವಿ, ಬರೀ ಐವತ್ತು ಪರ್ಸೆಂಟ್ ಇತ್ತು. ಬರೋದು ಬರ್ಲಿ ಬಿಡಪ್ಪ, ಸಂಘದಾಗ ಇರ್ಲಿ ಅಂತೇಳಿ ತಿರುಗಿ ಹೋದೆ ಸಿದ್ದರಾಮಯ್ಯ ತಕ. ಇಲ್ಲ ಸರ್, ಒಂದಿನ ಕ್ಯಾಬಿನೆಟ್ ಮೀಟಿಂಗ್ ನಡೆದು ಈಚೆಗೆ ಬಂದರು. ನೋಡಿ ಇದು ನೋಡಿ ಸರ್, ಇನ್ನೊಂದು ಐವತ್ತು ಲಕ್ಷ ಬರೆದ್ರೆ ಅದು ಕಂಪ್ಲೀಟ್ ಮಾಡಿ ಅದರ ಉದ್ಘಾಟನೆ ನಿಮ್ಮ ಕೈನಿಂದನೇ ಮಾಡಿಸ್ತೀನಿ ಸರ್, ಇದು ಐವತ್ತು ಲಕ್ಷ ಬರೀಬೇಕು ಅಂತ. ಏ ಇಲ್ಲ ಬಿಡಪ್ಪ, ನಾನು ಆವತ್ತು ಹೇಳಿದ್ದೀನಿ ಇಷ್ಟ ಕೊಡೋಕ್ಕಾಗೋದು ಅಂದ್ರು. ಇಲ್ಲ ಸರ್, ನೀವು ಏನಾದರೂ ಮಾಡಿ ಇದು ಬರೆದ್ರೇನೆ, ಇಲ್ಲದೆ ಹೋದ್ರೆ ನಾನು ಹೋಗಲ್ಲ ಅಂತೇಳಿ ಕಾರಲ್ಲಿ ಕೂತ್ಕೊಂಡೆ. ಅವ್ರ ಕಾರಲ್ಲಿ ಕಾರಲ್ಲಿ ಹೋಗ್ತಾ ಹೋಗ್ತಾ ಹೇಳಿ ಹೆಂಗೋ ಕನ್ವೀನಿಯನ್ಸ್ ಆದ್ರು ಮತ್ತೆ ಇನ್ನು ಐವತ್ತು ಲಕ್ಷ ಅಂತ ಬರೆಸ್ತೆ. ಹಿಂಗೆ ಆವತ್ತಿನ ಸರ್ಕಾರದಲ್ಲಿ ಒಂದು ಕೋಟಿ ರೂಪಾಯಿಯನ್ನು ನಾವು ತಂದಿದ್ದೇವೆ. ನಾನು ಅರವತ್ತು ಲಕ್ಷ ಕೊಟ್ಟಿದ್ದೇನೆ. ಇನ್ನು ಒಂದು ಲಕ್ಷ ಐವತ್ತು ಸಾವಿರ ಬಹಳಷ್ಟು ದಾನಿಗಳು ಕೊಟ್ಟಿದ್ದಾರೆ. ನಾನು ಅವರೆಲ್ಲರಿಗೂ ಇವತ್ತು ಅಭಿನಂದನೆಗಳು ಹೇಳ್ತೇನೆ. ಎಷ್ಟೇ ಕೊಟ್ಟಿರ್ಲಿ ದಾನ, ಸಾವಿರ ಕೊಟ್ಟಿರ್ಲಿ, ಐದು ಸಾವಿರ ಕೊಟ್ಟಿರ್ಲಿ, ಹತ್ತು ಸಾವಿರ ಕೊಟ್ಟಿರ್ಲಿ, ಲಕ್ಷ ಕೊಟ್ಟಿರ್ಲಿ, ಕೋಟಿ ಕೊಟ್ಟಿರ್ಲಿ, ಎಷ್ಟೇ ಕೊಟ್ಟಿದ್ರು ಕೂಡ ಅದು ದಾನನೇ.